ನಮಸ್ಕಾರ, ಈ ಸಂಚಿಕೆಗೆ ತಮಗೆ ಸ್ವಾಗತ. ಜಾಗತಿಕ ಅಖಾಡದಲ್ಲಿ ಭಾರತೀಯ ಸಂಜಾತರ ಪ್ರಾಬಲ್ಯ ಹೆಚ್ಚಿದೆ. ರಿಷಿ ಸುನಾಕ್ ಪ್ರಧಾನಿಯಾಗಿ ಇಂಗ್ಲೆಂಡ್ ಮುನ್ನಡೆಸುತ್ತಿರುವಾಗಲೇ ಅತ್ತ ಜಗತ್ತಿನ ದೊಡ್ಡಣ್ಣ ಅಮೆರಿಕಕ್ಕೂ ಭಾರತೀಯ ಸಂಜಾತ ವಿವೇಕ್ ರಾಮಸ್ವಾಮಿ ಅವರು ಸಾರಥಿಯಾಗುವ ಸಾಧ್ಯತೆ ತೆರೆದುಕೊಂಡಿದೆ. ಮುಂಬರುವ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಕ್ಷದಿಂದ ವಿವೇಕ್ ಅವರು ಕಣಕ್ಕಿಳಿಯುವುದು ಬಹುತೇಕ ಖಚಿತವಾಗಿದೆ. ವಿವೇಕ್ ಅಧ್ಯಕ್ಷರಾದರೆ ಹೊಸ ಇತಿಹಾಸವೇ ಸೃಷ್ಟಿಯಾಗಲಿದೆ. ಇವರ ವಿದ್ಯಾಭ್ಯಾಸ ಬಯಾಲಜಿ ಬ್ಯಾಚುಲರ್ಸ್ ಹಾರ್ವರ್ಡ್ ವಿವಿಯಿಂದ ಪಡೆದಿದ್ದಾರೆ. ಕಾನೂನು ಪದವಿಯನ್ನು ಯೇಲ್ ವಿವಿಯಿಂದ ಪಡೆದಿದ್ದಾರೆ. ಇದು ಪಕ್ಷ ರಿಪಬ್ಲಿಕನ್. ಇವರು ಕಟ್ಟಿದ ಸಂಸ್ಥೆ ರೈವೆಂಟ್ ಸೈನ್ಸಸ್ ಫಾರ್ಮಾ. ಇವರ ಸಂಪತ್ತಿನ ಮೌಲ್ಯ 5406 ಕೋಟಿ ರೂಪಾಯಿ. 4 ವರ್ಷಗಳ ಹಿಂದೆ ಕ್ಯಾಲಿಫೋರ್ನಿಯಾ ಸೆನೆಟರ್ ಆಗಿದ್ದ ಭಾರತೀಯ ಸಂಜಾತೆ ಕಮಲಾ ಹ್ಯಾರಿಸ್ ಸಾರ್ವಜನಿಕವಾಗಿ ಜೋ ಬೈಡನ್ರ ರಾಜಕೀಯ ನೀತಿಗಳನ್ನು ಹಿಗ್ಗಾಮುಗ್ಗಾ ವಿರೋಧಿಸಿ ಸುದ್ದಿಯಾಗಿದ್ದರು. ಆದರೆ 2020ರಲ್ಲಿ ಬೈಡನ್ ಜೊತೆ ಚುನಾವಣಾ ಪ್ರಚಾರದಲ್ಲಿ ಸಾಥ್ ಕೊಟ್ಟಿದ್ದಲ್ಲದೆ ಉಪಾಧ್ಯಕ್ಷರು ಆದರು. ಇಡೀ ಭಾರತ ಕಮಲಾರ ಜಯ ತಮ್ಮದೆನ್ನುವಷ್ಟು ಸಂಭ್ರಮ ಪಟ್ಟಿತ್ತು. ಈಗ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಭಾರತ ಮೂಲದ ರಿಪಬ್ಲಿಕನ್ ಅಭ್ಯರ್ಥಿ ಉದ್ಯಮಿ ವಿವೇಕ್ ರಾಮಸ್ವಾಮಿ ಮಿಂಚು ಹರಿಸುತ್ತಿದ್ದಾರೆ. ಇಂಗ್ಲೆಂಡ್ನಲ್ಲಿ ರಿಷಿ ಸುನಾಕ್ರಂತೆ ಅಮೆರಿಕದಲ್ಲಿ ವಿವೇಕ್ರನ್ನು ಕಾಣಲು 100 ಕೋಟಿ ಭಾರತೀಯರು ತವಕಗೊಂಡಿದ್ದಾರೆ. ಉದ್ಯಮಿ ಸ್ಪೇಸ್ ಎಕ್ಸ್ ಸಿಇಒ ಎಲಾನ್ ಮಸ್ಕ್, ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೇರಿದಂತೆ ಹಲವರ ಬೆಂಬಲ ಗಿಟ್ಟಿಸಿಕೊಂಡಿರುವ ವಿವೇಕ್ ನೇರ ನುಡಿಗಳಿಗೆ ಅಮೆರಿಕನ್ನರು ಬೆಕ್ಕಸಬೆರಗಾಗಿದ್ದಾರೆ. ಇನ್ನು ಹಿಂದೂ ಹೆಸರಲ್ಲಿ ಮತಯಾಚನೆ. ಕ್ರೈಸ್ತರೇ ಬಹುಸಂಖ್ಯಾತರಾಗಿರತಕ್ಕಂಥ ಅಮೆರಿಕದಲ್ಲಿ ಹಿಂದೂ ಧರ್ಮವನ್ನು ಮುಂದಿಟ್ಟುಕೊಂಡು ಮತಯಾಚಿಸುತ್ತಿರುವ ವಿವೇಕ್ ತಂತ್ರಗಾರಿಕೆಗೆ ಅಲ್ಲಿನವರಿಂದ ಮಾತ್ರವೇ ಅಲ್ಲ, ಭಾರತೀಯರಿಂದಲೂ ಪ್ರಶಂಸೆ ವ್ಯಕ್ತವಾಗಿದೆ. ತಾನೊಬ್ಬ ಹಿಂದೂ ಎನ್ನುವುದರ ಬಗ್ಗೆ ಹೆಮ್ಮೆ ಇದೆ ಎನ್ನುವ ಸಂಗತಿಯನ್ನು ತಾವೇ ಪ್ರಚುರಪಡಿಸಿದ್ದಲ್ಲದೆ ಅದಕ್ಕೆ ಕಾರಣವನ್ನು ನೀಡುವ ಮೂಲಕ ಅಮೆರಿಕನ್ನರಲ್ಲಿ ತಮ್ಮ ದೇಶಭಕ್ತಿ ಕುರಿತು ಸಂಶಯ ನಿವಾರಿಸಿದ್ದಾರೆ. ಹಿಂದೂ ಧರ್ಮ ಜಗತ್ತಿನ ಎಲ್ಲ ಧರ್ಮಗಳನ್ನು ಗೌರವಿಸುತ್ತದೆ, ಎಲ್ಲ ಧರ್ಮಗಳ ಜೊತೆ ಸಾಮರಸ್ಯದ ಜೊತೆಗೂಡಿ ಮುನ್ನಡೆಸುತ್ತದೆ ಎಂಬ ಅವರ ಹೇಳಿಕೆಗೆ ಕೇಳಿಬಂದ ಕರತಾಡನ ಅಷ್ಟಿಷ್ಟಲ್ಲ. ಇನ್ನು ಟ್ರಂಪ್ ಅವರ ಹೋಲಿಕೆ. ಅಧಿಕಾರದಲ್ಲಿದ್ದಾಗ ವಿಶ್ವವೇ ಹೀಗಳೆದು ವ್ಯಂಗ್ಯ ಮಾಡಿದ್ದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಅಮೆರಿಕದಾದ್ಯಂತ ಬೆಂಬಲಿಗರ ದೊಡ್ಡ ಸಂಖ್ಯೆ ಇದೆ. ಅವರೆಲ್ಲರಿಗೂ ವಿವೇಕ್ ಅವರು ಟ್ರಂಪ್ ಅಪರಾವತಾರದಂತೆ ಗೋಚರಿಸಿದ್ದಾರೆ. ಹಾಗೆ ನೋಡಿದರೆ ನೇರ ದಿಟ್ಟ ಹೇಳಿಕೆಗಳನ್ನು ನೀಡುವಲ್ಲಿ ವಿವೇಕ್ ಟ್ರಂಪ್ಗಿಂತಲೂ ಒಂದು ಹೆಜ್ಜೆ ಮುಂದಿದ್ದಾರೆ ಎನ್ನುವುದು ಅಲ್ಲಿನ ರಾಜಕೀಯ ಪರಿಣಿತರ ಅಭಿಪ್ರಾಯ. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ ವಿವೇಕ್ ಟ್ರಂಪ್ ಅವರ ಸುಧಾರಿತ ಆವೃತ್ತಿ. ಈ ಬಗ್ಗೆ ಖುದ್ದು ವಿವೇಕ್ ಅವರೇ, ನಾನು 2015ರ ಟ್ರಂಪ್ ತದ್ರೂಪು, ಆದರೆ ಈಗಿನ ಟ್ರಂಪ್ಗೂ ನನಗೂ ಸಾಮ್ಯತೆ ಇಲ್ಲ ಎಂದಿದ್ದರು. ಇನ್ನು ಇವರು ಭಾರತ ಪರ ನಿಲುವು. ಚೀನಾ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿಕೊಳ್ಳಲು ಭಾರತದೊಂದಿಗೆ ಉತ್ತಮ ಬಾಂಧವ್ಯ ಹೊಂದಬೇಕು ಎನ್ನುವುದು ವಿವೇಕ್ ಅಭಿಪ್ರಾಯ. ಭಾರತದ ಜೊತೆ ಕೇವಲ ರಾಜತಾಂತ್ರಿಕ ಮಟ್ಟದ ಬಾಂಧವ್ಯ ಅಲ್ಲದೆ ಸೇನಾ ಮಟ್ಟದಲ್ಲೂ ಎರಡೂ ದೇಶಗಳು ಜೊತೆಯಾಗಬೇಕು ಎನ್ನುವುದು ರಾಮಸ್ವಾಮಿ ಅವರ ಪ್ರತಿಪಾದನೆಯಾಗಿದೆ. ಚೀನಾಗೆ ಅರಬ್ ರಾಷ್ಟ್ರಗಳಿಂದ ಅತ್ಯಧಿಕ ಪ್ರಮಾಣದ ತೈಲ ಸರಬರಾಜಾಗುವ ಮಲಕ್ಕಾ ಕೊಲ್ಲಿಯನ್ನು ತಡೆಗಟ್ಟುವ ಮೂಲಕ ಚೀನಾಗೆ ಪೆಟ್ಟು ಕೊಡಬಹುದು ಎನ್ನುವ ಸಂಗತಿಯೂ ಅವರಿಗೆ ಗೊತ್ತಿದೆ. ಭಾರತೀಯರ ಆತಂಕಕ್ಕೆ ಕಾರಣವಾಗಿರುವುದು H-1B visa ನೀತಿ ಕುರಿತ ವಿವೇಕ್ ನಿಲುವು. ಈ ಹಿಂದಿನ ರಿಪಬ್ಲಿಕನ್ ಅಧ್ಯಕ್ಷ ಟ್ರಂಪ್ H-1B visa ಮೇಲೆ ನಿರ್ಬಂಧ ಹೇರಿದ್ದರು. ಈಗ ವಿವೇಕ್ H-1B ವೀಸಾದಲ್ಲಿ ಮಹತ್ತರ ಬದಲಾವಣೆ ತರುವ ಮಾತನಾಡಿರುವುದು ಅಮೆರಿಕನ್ ಡ್ರೀಮ್ ಕನಸು ಕಾಣುತ್ತಿರುವ ಭಾರತೀಯ ಟೆಕ್ಕಿಗಳಿಗೆ ಆತಂಕದ ಸಂಗತಿಯಾಗಿದೆ.
ಇನ್ನು ಮೈಸೂರು ಕನೆಕ್ಷನ್. ವಿವೇಕ್ ರಾಮಸ್ವಾಮಿ ತಂದೆ ತಾಯಿ ತಮಿಳು ಭಾಷಿಕ ಕೇರಳ ಮೂಲದ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಎಂಜಿನಿಯರಿಂಗ್ ಪದವಿ ಹೊಂದಿದ್ದ ತಂದೆ ವಿ ಗಣಪತಿ ರಾಮಸ್ವಾಮಿ ಮತ್ತು ವೈದ್ಯ ತಾಯಿ ಗೀತಾ ರಾಮಸ್ವಾಮಿ 4 ದಶಕಗಳ ಹಿಂದೆಯೇ ಉದ್ಯೋಗ ಅರಸಿ ಅಮೆರಿಕಕ್ಕೆ ಬಂದುಬಿಟ್ಟರು. ಗೀತಾ ಅವರು ವೈದ್ಯಕೀಯ ವ್ಯಾಸಂಗ ಮಾಡಿದ್ದು ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಎನ್ನುವುದು ವಿಶೇಷ. ಇನ್ನು ಈ ರಾಮಸ್ವಾಮಿ ಅವರ ಬಗ್ಗೆ ನೋಡುವುದಾದರೆ 2021ರಲ್ಲಿ ವೋಕ್ ಇಂಕ್ ಎನ್ನುವ ಪುಸ್ತಕ ಅಮೆರಿಕದಲ್ಲಿ ಲೋಕಾರ್ಪಣೆಯಾಯಿತು. ಟೈಮ್ಸ್ ಬೆಸ್ಟ್ ಸೆಲ್ಲರ್ ಪಟ್ಟಿಯಲ್ಲೂ ಈ ಪುಸ್ತಕ ಸ್ಥಾನ ಪಡೆಯಿತು. ಅಂದು ಲೋಕಾರ್ಪಣೆಯಾಗಿದ್ದು ಕೇವಲ ಪುಸ್ತಕವೊಂದೇ ಆಗಿರಲಿಲ್ಲ. ವಿವೇಕ್ ರಾಮಸ್ವಾಮಿ ಎಂಬ ಅಧ್ಯಕ್ಷೀಯ ಅಭ್ಯರ್ಥಿಯ ಹುಟ್ಟು ಅದೇ ದಿನ ಆಯಿತು. ಉದ್ಯಮಿಯಾಗಿ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಫಾರ್ಮಾ ಕಂಪನಿ ಕಟ್ಟಿದ್ದ ಭಾರತ ಮೂಲದ ಕಂದು ಬಣ್ಣದ ಅಮೆರಿಕ ಪ್ರಜೆ ವಿವೇಕ್ ರಾಮಸ್ವಾಮಿಯತ್ತ ಅಮೆರಿಕನರ ದೃಷ್ಟಿ ಹರಿದಿದ್ದೇ ಆಗ. ಕಟ್ಟಾರ್ ಬಲಪಂಥಿ ವಿವೇಕ್ ರಾಜಕೀಯ ಪ್ರವೇಶಕ್ಕೆ ವೋಕ್ ಇಂಕ್ ಪುಸ್ತಕ ಹೆಬ್ಬಾಗಿಲಾಯಿತು. ಟ್ರಂಪ್ ನಂತರ ಅದೇ ವರ್ಚಸ್ಸಿನ ನೇರ ನುಡಿಯ ಹುಂಬ ಅಭ್ಯರ್ಥಿ ಹುಡುಕಾಟದಲ್ಲಿದ್ದ ರಿಪಬ್ಲಿಕನ್ ಪಕ್ಷ ವಿವೇಕ್ಗೆ ರತ್ನಗಂಬಳಿಯ ಸ್ವಾಗತ ನೀಡಿದೆ. ರಾಜಕೀಯ ಎದುರಾಳಿಗಳು ತಮ್ಮನ್ನು ಹೊರಗಿನವನನ್ನಾಗಿ ಚಿತ್ರಿಸಬಹುದು ಎನ್ನುವ ಗುಮಾನಿ ಕಂಡಿದ್ದೇ ತಡ ಸಂದರ್ಶನಗಳಲ್ಲಿ ವಿವೇಕ್ ಖುದ್ದು ತಮ್ಮನ್ನು ಹೊರಗಿನವರೆಂದು ಕರೆದುಕೊಂಡರು. ಅದರ ಹಿಂದೆಯೇ ನಮ್ಮೊಳಗಿನ ಹುಳುಕು ನಮಗಿಂತ ಸ್ಪಷ್ಟವಾಗಿ ಹೊರಗಿನವರಿಗೆ ಕಾಣಿಸುತ್ತದೆ ಎನ್ನುವ ಅಭಿಪ್ರಾಯಗಳು ವ್ಯಕ್ತವಾದವು. ಇಂದು ಆ ಹೊರಗಿನ ವ್ಯಕ್ತಿಯನ್ನು ಅಮೆರಿಕನ್ನರು ವಿವೇಕರಲ್ಲಿ ಕಾಣುತ್ತಿದ್ದಾರೆ. ಹೀಗೆ ಹಾನಿ ತಂದೊಡ್ಡಬಲ್ಲ ಅಂಶವನ್ನೇ ತಮ್ಮ ಲಾಭಕ್ಕೆ ಬಳಸಿಕೊಂಡ ಚತುರಮತಿ ರಾಜಕೀಯ ದಾಳಗಳನ್ನು ಉರುಳಿಸುವಲ್ಲಿ ಹಿಂದೆ ಬಿದ್ದಿಲ್ಲ. ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.